Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Prajwal Revanna ಪ್ರಕರಣದಲ್ಲಿ ರಾಜಕೀಯ ನಾಯಕರ ವಾಗ್ಯುದ್ಧ ಭುಗಿಲೆದ್ದಿದೆ. ಪ್ರಜ್ವಲ್ ವಿದೇಶದಲ್ಲಿದ್ರೂ ಹಿಡ್ಕೊಂಡು ಬರ್ತೀವಿ ಎಂದು ಸಿಎಂ ಸಿದ್ದರಾಮಯ್ಯ ಗುಡುಗಿದ್ದಾರೆ. ಮತ್ತೊಂದೆಡೆ ಡಿಕೆಶಿ ಮಾಡಿದ ಆರೋಪಕ್ಕೆ ತಿರುಗೇಟು ಕೊಟ್ಟಿರುವ ಕುಮಾರಸ್ವಾಮಿ ತೋಟದ ಮನೆಗೆ ಬರುವಂತೆ ಸವಾಲ್ ಹಾಕಿದ್ದಾರೆ.
ಯಾವ ದೇಶದಲ್ಲಿದ್ದರೂ ಕೂಡ ಅಲ್ಲಿಂದ ಹಿಡ್ಕೊ ಬರ್ತೀವಿ.
ಬಿಟ್ಟೋರು ಸಿದ್ದರಾಮಯ್ಯನವರು.
ಬಾರಪ್ಪ ನಮ್ಮ ತೋಟದಲ್ಲಿ ನಾವು ಎಷ್ಟು ಜನ ಕರ್ಕೊಂಡೋಗಿ ಇಟ್ಕೊಂಡಿದ್ದೀವಿ ಗೊತ್ತಾಯ್ತದೆ.
ನಮಗೇನು ಬೇರೆ ಕೆಲಸ ಇಲ್ವಾ ನಮಗೆ?
ಮಾತಿನ ಕಾಳಗ ಎಲ್ಲೆ ಮೀರಿದೆ. ತಿರುಗೇಟುಗಳ ಸುರಿಮಳೆ ಜೋರಾಗಿದೆ. ಒಬ್ಬರದ್ದು ಆರೋಪಗಳ ಬಾಣ, ಮತ್ತೊಬ್ಬರದ್ದು ಮಾತಿನ ತಿರುಗು ಬಾಣ. ರಾಜ್ಯ ರಾಜಕಾರಣದಲ್ಲಿ ಭುಗಿಲೆದ್ದಿರುವ ಪೆನ್ಡ್ರೈವ್ ದಂಗಲ್ ದಿನ ದಿನಕ್ಕೂ ದಗದಗ ಅಂತಿದೆ. ಲೋಕಸಮರದ ಹೊಸ್ತಿಲಲ್ಲಿ ಕಾಂಗ್ರೆಸ್ಗೆ ಈ ವಿಷಯವೇ ಬ್ರಹ್ಮಾಸ್ತ್ರವಾದ್ರೆ ದೋಸ್ತಿಗಳು ಅಷ್ಟೇ ತೀಕ್ಷ್ಣವಾಗಿ ಉತ್ತರ ಕೊಡ್ತಿದ್ದಾರೆ. ಪ್ರಜ್ವಲ್ ರೇವಣ್ಣ ವಿದೇಶದಲ್ಲಿದ್ರೂ ಹಿಡ್ಕೊಂಡು
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಬರ್ತೇವೆಂದ ಸಿಎಂ. ಪ್ರಜ್ವಲ್ ರೇವಣ್ಣರನ್ನ ಬಿಟ್ಟವರೇ ಸಿದ್ದರಾಮಯ್ಯ ಎಂದ ಅಶೋಕ್. ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯ ಆರೋಪ ಕಾಂಗ್ರೆಸ್ ಬಿಜೆಪಿ ನಡುವೆ ಮಾತಿನ ಕಾಳಗಕ್ಕೆ ಕಿಚ್ಚು ಹಚ್ಚಿದೆ. ಪ್ರಜ್ವಲ್ ವಿದೇಶದಲ್ಲಿ ಇರೋ ಬಗ್ಗೆ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಪ್ರಜ್ವಲ್ ರೇವಣ್ಣ ವಿದೇಶದಲ್ಲಿದ್ರೂ ಹಿಡ್ಕೊಂಡು ಬರ್ತೇವೆ ಅಂತ ಗುಡುಗಿದ್ರು. ಈ ಮಾತಿಗೆ ತಿರುಗೇಟು ಕೊಟ್ಟ ಅಶೋಕ್, ಪ್ರಜ್ವಲ್ ರೇವಣ್ಣರನ್ನ ಬಿಟ್ಟವರೇ ಸಿದ್ದರಾಮಯ್ಯ, ಅವರ ಮೊಬೈಲ್ ಟ್ರ್ಯಾಕ್ ಮಾಡಿದ್ರೆ ಗೊತ್ತಾಗುತ್ತೆ ಅಂತ ಬಾಂಬ್ ಸಿಡಿಸಿದ್ದಾರೆ.
ಎಲ್ಲಿಗಾರ ಎಸ್ಕೇಪ್ ಆಗಲಿ ರೀ, ಅಲ್ಲಿಂದ ಅಲ್ಲಿಂದ ಹಿಡ್ಕೊ ಬರ್ತೀವಿ. ಯಾವ ದೇಶದಲ್ಲಿದ್ದರೂ ಕೂಡ ಅಲ್ಲಿಂದ ಹಿಡ್ಕೊ ಬರ್ತೀವಿ. ನಾನು ಅದಕ್ಕೆ ಪ್ರೈಮ್ ಮಿನಿಸ್ಟರ್ಗೆ ಪತ್ರ ಬರೆದಿದ್ದೀನಿ, ಅವ್ರು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ನ ಕ್ಯಾನ್ಸಲ್ ಮಾಡಿ ಅಂತ. ಹಾಂ, ಪಾಸ್ಪೋರ್ಟ್ ಕ್ಯಾನ್ಸಲ್ ಆದಮೇಲೆ ಇರೋಕ್ಕಾಗಲ್ವಲ್ಲ ವಿದೇಶದಲ್ಲಿ, ನಮ್ಮ ದೇಶಕ್ಕೆ ಬರಲೇಬೇಕಲ್ಲ. ಈಗ ಮಾ ಪ್ರಧಾನಮಂತ್ರಿ ಮಾಡಲಿ.
ಈಗ ಸಿದ್ದರಾಮಯ್ಯನವರ ಮೊಬೈಲ್ನ ಟ್ರ್ಯಾಕ್ ಮಾಡಿಬಿಟ್ರೆ ಯಾರ್ಯಾರು ರೆಕಮೆಂಡ್ ಮಾಡಿದ್ರು, ಏನೇನು ಮಾಡಿದ್ರು ಎಲ್ಲ ಗೊತ್ತಾಗ್ತದೆ. ಹೆಂಗ್ ಬಿಟ್ಟು ಕಳಿಸಿದ್ರು ಎಲ್ಲ ಕ್ಲೀನಾಗಿ ಗೊತ್ತಾಗ್ತದೆ. ಬಿಟ್ಟೋರು ಸಿದ್ದರಾಮಯ್ಯನವರು, ಕೇಳೋದು ಮೋದಿ ಮೇಲೆ. ಹಂಗಾರೆ ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ಸತ್ತೋಗಿದೆಯಾ? ಇಂಟೆಲಿಜೆನ್ಸ್ ಸತ್ತೋಗಿದೆಯಾ? ಪೊಲೀಸವ್ರು ಕರ್ನಾಟಕದಲ್ಲಿ ಇದಾರೋ ಸತ್ತೋಗಿದಾರೋ?
ಸಿದ್ದರಾಮಯ್ಯ ಹಾಗೂ ಅಶೋಕ್ ನಡುವಿನ ಮಾತಿನ ಸಮರ ಇಷ್ಟಕ್ಕೆ ನಿಲ್ಲಲಿಲ್ಲ. ಪ್ರಜ್ವಲ್ ರೇವಣ್ಣ ವಿಡಿಯೋ ಬಗ್ಗೆ ಬಿಜೆಪಿಯವರಿಗೆ ಗೊತ್ತಿತ್ತು ಅಂತ ಸಿಎಂ ಕಿಡಿಕಾರಿದ್ರೆ, ಅಶೋಕ್ ನಿಮಗೆ ತನಿಖೆ ಮಾಡೋಕೆ ಆಗ್ಲಿಲ್ಲ ಅಂದ್ರೆ ಬೆಟ್ ಬಿಡಿ ಅಂತ ಕೌಂಟರ್ ಮೇಲೆ ಕೌಂಟರ್ ಕೊಟ್ಟಿದ್ದಾರೆ.
ಪ್ರಜ್ವಲ್ ರೇವಣ್ಣ ಏನ್ ಮಾಡಿದ್ದಾರೆ ಅಂತಕ್ಕಂಥದ್ದು ಇವತ್ತು ಜಗಜ್ಜಾಹೀರಾಗಿದೆ, ಜಗಜ್ಜಾಹೀರಾಗಿದೆ. ಇದು ಈ ವಿಡಿಯೋ ಗೊತ್ತಿದ್ರೂ ಕೂಡ ನಿಮಗೆ ವಿಡಿಯೋ ಕೂಡ ವಿಡಿಯೋ ಗೊತ್ತಿದ್ರೂ ಕೂಡ ನೀವು ಬಿಜೆಪಿ ಜೆಡಿಎಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಅವರು ಟಿಕೆಟ್ ಕೊಟ್ರಲ್ಲ, ನಿಮ್ಗೆ ಗೊತ್ತಿದ್ದು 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 ಹೆಣ್ಮಕ್ಳಿಗೆ ರೇಪ್ ಮಾಡಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣನಿಗೆ ಟಿಕೆಟ್ ಕೊಟ್ರಲ್ಲ.
ಈಗ ರೇವಣ್ಣ ಅವರ ಮಗ ಪ್ರಜ್ವಲ್ ರೇವಣ್ಣ ಹಾಸನ ಓಟ್ ಹಾಕಿದ್ಮೇಲೆ ಎಲ್ಲಿಗೆ ಹೋಗ್ಬೇಕಾಯ್ತು? ಏರ್ಪೋರ್ಟ್ಗೆ ಹೆಂಗ್ ಹೋದ? ಸುಮಾರು ಮುನ್ನೂರು ಕಿಲೋಮೀಟರ್ ಟ್ರಾವೆಲ್ ಮಾಡಿದಾರಲ್ಲ, ಮುನ್ನೂರು ಕಿಲೋಮೀಟರ್ ಹೋಗಿ ಬಿಟ್ಟವ್ರು ಯಾರು? ಬಿಜೆಪಿ ಮೇಲೆ ಹೇಳ್ತಾರೆ, ಮೋದಿ ಮೇಲೆ ಹೇಳ್ತಾರೆ, ಅಮಿತ್ ಶಾ ಮೇಲೆ ಹೇಳ್ತಾರೆ. ಬಿಟ್ಬಿಡಿ, ಆಗಲ್ಲ ಅಂದ್ರೆ ನಮ್ಗೆ ಕಾನೂನು ಸುವ್ಯವಸ್ಥೆ ನಮ್ದಲ್ಲ, ಅದು ಕೇಂದ್ರ ಸರ್ಕಾರ ಕಾಪಾಡಬೇಕು. ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ನಾವು ಕೊಟ್ಬಿಟ್ಟಿದ್ದೀರಿ ಕಾನೂನು ಸುವ್ಯವಸ್ಥೆ ಮತ್ತು ಇಂಟೆಲಿಜೆನ್ಸ್ ಎಲ್ಲ ನಾವು ಕೇಂದ್ರ ಸರ್ಕಾರಕ್ಕೆ ಅಂತ ಬರ್ಕೊಟ್ಬಿಡಿ. ಅವಾಗ ಕೇಂದ್ರ ಸರ್ಕಾರನ ಕೇಳಿ. ಅದು ಬಿಟ್ಬಿಟ್ಟು ನೀವು ಮೋದಿಯವರು ಅಮಿತ್ ಶಾ ಅವರು ಅಂತ ಹೇಳಿದ್ರೆ ನಿಮ್ ತಪ್ಪನ್ನ ಇಟ್ಕೊಂಡು ಬೇರೆಯವ್ರ ಮೇಲೆ ಯಾಕೆ ತಪ್ಪು ಹೊರಿಸ್ತೀರ?
ಇತ್ತ ಎಚ್ಡಿಕೆ ವಿರುದ್ಧ ಡಿಸಿಎಂ ಡಿಕೆ ಸಮರವನ್ನೇ ಸಾರಿದ್ರು. ನಾನು ಸ್ಟ್ರೇಟ್ ಫೈಟರ್ ಅಂತೆಲ್ಲ ಮಾತನಾಡಿ ಹಾಸನದ ತೋಟದ ಬಗ್ಗೆ ವಿಚಾರ ಪ್ರಸ್ತಾಪಿಸಿದ್ರು. ಇದಕ್ಕೆ ಗರಂ ಆದ ಕುಮಾರಸ್ವಾಮಿ ತೋಟಕ್ಕೆ ಬರುವಂತೆ ಬಹಿರಂಗ ಆಹ್ವಾನ ಕೊಟ್ಟಿದ್ದಾರೆ. ಇದಕ್ಕೆ ಡಿಸಿಎಂ ಡಿಕೆ ಮಾರ್ಮಿಕವಾಗಿ ಪ್ರತಿಕ್ರಿಯಿಸಿದ್ದಾರೆ.
ಕಾಂಗ್ರೆಸ್ನ ಮಹಾನ್ ನಾಯಕ, ನಾವು ಯಾವುದು ತೋಟದಲ್ಲಿ ಯಾರನ್ನೂ ಇಟ್ಕೊಂಡಿಲ್ಲ, ಕದ್ದು ತಗೊಂಡೋಗಿ ಸ್ಟ್ರೀಟ್ ಫೈಟರ್ ನಾವು ಅಂತ ಹೇಳಿದ್ವಿ. ಬಾರಪ್ಪ ನಮ್ಮ ತೋಟದಲ್ಲಿ ನಾವು ಎಷ್ಟು ಜನ ಕರ್ಕೊಂಡೋಗಿ ಇಟ್ಕೊಂಡಿದ್ದೀವಿ ಗೊತ್ತಾಯ್ತದೆ.
ದಯವಿಟ್ಟು ಎಲ್ಲ ತೋರಿಸ್ಬೇಕು. ಆರು ಜನನೋ ಅರವತ್ತು ಜನನೋ ಆರುನೂರು ಜನನೋ, ನನಗೆ ಎಲೆಕ್ಷನ್ ಟೈಮು, ನಮಗೇನು ಬೇರೆ ಕೆಲಸ ಇಲ್ವ? ನಮಗೆ ಯಾರು ಇಟ್ಕೋಬೇಕು, ಯಾರು ಬಿಡಬೇಕು, ಏಂತಕ್ಕೆ ನಮಗೇನು ಅವಶ್ಯಕತೆ ಇಲ್ಲ, ನಮ್ಗೆ ಸಂಬಂಧ ಇಲ್ಲ.
ಇಷ್ಟೇ ಅಲ್ಲ, ಪ್ರಜ್ವಲ್ ವಿಡಿಯೋಗಳ ಬಗ್ಗೆ ಗರಂ ಆದ ಮಾಜಿ ಸಿಎಂ ಕುಮಾರಸ್ವಾಮಿ ಫೋಟೋಗಳಲ್ಲಿ ಎಲ್ಲೂ ಕೂಡ ಪ್ರಜ್ವಲ್ ಮುಖವೇ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಆ ಹೆಣ್ಣು ಮಕ್ಕಳು ಆ ಫೋಟೋಗಳು ಹಾಕೊಂಡಿದ್ದೀರಲ್ಲ, ಆ ಫೋಟೋಗಳಲ್ಲಿ ಎಲ್ಲೂ ಪ್ರಜ್ವಲ್ ಮುಖವೇ ಇಲ್ಲ. ನನಗೆ ಯಾರು ಹೇಳಿ, ನಾನಂತೂ ನೋಡಿಲ್ಲ ಅದನ್ನು, ಬಿಟ್ಟಿದೆಲ್ಲ ಮಾರ್ಕೆಟಲ್ಲಿ ನೋಡ್ದಂತಾರೆ ಹೇಳ್ತಾರಪ್ಪ, ನನಗೇನು ವಿಷಯ ಗೊತ್ತು. ಆದರೂ ಸಹಿಸ್ಕೊಂಡಿದ್ದೇವೆ.
ಅದೇನೇ ಹೇಳಿ, ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣ ರಾಜಕೀಯ ಸಮರಕ್ಕೆ ಬ್ರಹ್ಮಾಸ್ತ್ರ ಕೊಟ್ಟಂತಾಗಿದೆ. ಈ ಕದನ ಮತ್ತೆ ಇನ್ಯಾವ ದಿಕ್ಕಿಗೆ ತಿರುಗುತ್ತೋ ಕಾದು ನೋಡಬೇಕಿದೆ. Bureau report, T V nine.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.